ಸಾಲುಮರದ ತಿಮ್ಮಕ್ಕ ಅಂತಂದ್ರೆ ಅದೊಂಥರ ಮಗು ಮನೆ, ಮಗು ಥರ ಅವ್ರ ಮನಸ್ಸು. ನಿನ್ನೆ ಒಂದು ಗಲಾಟೆ ನೋಡಿದೆ ಒಂದು ಮಾಧ್ಯಮದಲ್ಲಿ. ಅಂದರೆ ನಾನು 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 ಅಂತಿದ್ರು. ಇಷ್ಟೋತ್ತರೆಗೂ ಎಲ್ಲರೂ ಇದ್ದೀವಿ ನಾವು, ಇವಾಗವರೆಗೂ ಯಾರೂ ಇಲ್ಲ. ಕೊನೆಗೆ ಉಳ್ಕೊಂಡಿದ್ದ ಮಗ ಒಬ್ಬನೇ. ಅವತ್ತೂ ಕಷ್ಟದಲ್ಲಿ ಮಗನೇ ಇದ್ದಿದ್ದು, ಇವತ್ತೂ ಕಷ್ಟದಲ್ಲಿ ಮಗನೇ ಇರೋ ಇರ್ಬೇಕಾದ್ರೆ ನೀವು ನುಗ್ಬೇಕಾಗಿತ್ತು, ಬರ್ಬೇಕಾಗಿತ್ತು ಎಲ್ರೂ. ಯಾರೂ ಬರಬೇಡಿ ಅಂತ ಯಾರನ್ನೂ ಬಾಗ್ಲಾಕಿರ್ಲಿಲ್ಲ, ನೀವು ಯಾರೂ ಬರಲಿಲ್ಲ ಅಷ್ಟೇನೆ. ಸತ್ ಮನೇಲಿ ಎಲ್ಲರೂ ದೀಪ ನೋಡ್ತಾರೆ, ನೀವ್ಯಾಕೆ ಎಲ್ಲರೂ ಹಾಗೆ ಹೋದ್ರಿ? ಈಗ ನಿಮಗೆ ಸತ್ ಮೇಲೆ ಒಂದು ದೀಪ ನೋಡೋಕ್ಕೂ ನಿಮಗೆ ಟೈಮ್ ಇಲ್ಲ ಅಂದ್ರೆ ಹಾಸ್ಪಿಟಲ್ ಇದ್ದಾಗ ಬಂದು ಏನ್ ನೋಡ್ತಾ ಇದ್ರಿ ನೀವು? ಯಾರು ಕೆಟ್ಟದಾಗ ಮಾತಾಡ್ತಾ ಇದ್ದೀರಾ ಅವ್ರ ಬಗ್ಗೆ ಅಜ್ಜಿ ಹೇಳಿದಾರೆ, ಒಂದಷ್ಟು ವಿಡಿಯೋಗಳಿದೆ. ಉಮೇಶ್ ಅಣ್ಣ ಬಿಟ್ಬಿಟ್ರೆ ಐದು ನಿಮಿಷಕ್ಕೆ ಮರ್ಯಾದೆ ಹೋಗ್ಬಿಡುತ್ತೆ. ಬಂದ್ರಿ, ಚಪ್ಪಲ ತೀರಿಸ್ಕೊಂಡ್ರಿ, ಮಾತಾಡಿದ್ರಿ, ಹೋದ್ರಿ. ನನ್ನ ಕುಟುಂಬ, ನನ್ನ ಮನೆ, ನನ್ನ ನನ್ನ ಅಜ್ಜಿ, ನಮ್ಮ ತಮ್ಮನ ಹೆಂಡತಿ, ಅಣ್ಣನ ಹೆಂಡತಿ ಅಂತ ಎಲ್ಲರೂ ನುಗ್ಬೋದಾಗಿತ್ತಲ್ಲ. ಅವ್ರ ಮನೆಗೆ ಹೋದ್ರೆ ಇಡೀ ಮನೆ ತುಂಬ ಪರಮೇಶ್ವರ್ ಸರ್ ಫೋಟೋನೇ ಇದೆ. ಸಾಲುಮರದ ತಿಮ್ಮಕ್ಕ ಅವ್ರ ಕಣ್ಣಲ್ಲಿ ನೀರು ಬಂತು, ಅಜ್ಜಿ ಕಣ್ಣಲ್ಲಿ ನಾನೇ ಕಣ್ಣೀರು ಬರೆಸ್ದೆ. ನನಗೂ ತಡ್ಕೊಳಕ್ಕಾಗಿಲ್ಲ, ನನ್ನ ಕಣ್ಣಲ್ಲೂ ನೀರು ಬಂತು. ನಾನೇ ಅಳಬೇಡಿ ಅಂತ ಹೇಳಿದೆ, ಯಾಕಂದ್ರೆ ಅಜ್ಜಿ ಗೊತ್ತಾಯ್ತೇನೋ ನೆಕ್ಸ್ಟ್ ನಾನು ಅವರು ಬದುಕಿದ್ದಾಗ ಬರಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಮಸ್ಕಾರ, ನನ್ನ ಹೆಸರು ಶಶಿಕಲಾ, ಕಲಾವಿದೆ. ಅಮ್ಮನ ಮನೆಗೆ ಹೋಗಿದ್ವಿ. ಸಾಲುಮರದ ತಿಮ್ಮಕ್ಕ ಅಂತಂದರೆ ಅದೊಂಥರ ಮಗು ಮನೆ, ಮಗು ಥರ ಅವ್ರ ಮನಸ್ಸು. ಯಾರೇ ಹೋಗಲಿ ಗಿಡ ನೆಡ್ರಪ್ಪ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ರಪ್ಪ, ಇದನ್ನೇ ಅವ್ರು ಬಿಟ್ಟರೆ ಬೇರೆ ಅವ್ರ ಬಾಯಲ್ಲಿ ಬೇರೆ ಪದಗಳೇ ಇಲ್ಲ. ಆ್ಯಕ್ಚುಲಿ ಅವ್ರ ಮನೆಗೆ ಹೋಗಿದ್ವಿ. ಮನೆಗೆ ಹೋದಾಗ ಸನ್ಮಾನ ಮಾಡಿದ್ರು, ಎಲ್ಲ ಮಾಡಿದ್ರು. ನನ್ನೊಂದು ಅನಾಥಾಶ್ರಮ ನಡೆಸ್ತಾ ಇದ್ದೀನಿ, ಅಮ್ಮನ ಮಡಿಲು ಟ್ರಸ್ಟ್ ಅಂತ. ಬರ್ತೀನಿ ಅಂತಲೂ ಮಾತು ಕೊಟ್ಟರು, ಬಟ್ ಬರಲಿಲ್ಲ. ತುಂಬ ಆಸೆ ಕನಸುಗಳನ್ನ ಇಟ್ಕೊಂಡಿದ್ವಿ, ಪಾದ ಪೂಜೆ ಮಾಡಬೇಕು ಅದು ಇದು ಅಂತೆಲ್ಲ. ಅದು ಹಾಗೆ ಕನಸು ನನಸು ಹಾಗೆ ಉಳ್ಕೊಳ್ತು, ಇರಲಿ. ಬಟ್ ಅದಕ್ಕೆ ಮುಂಚೆ ಅದಾದ ಮೇಲೂ ಬೇಲೂರಿಗೆ ಹೋಗಿದ್ವಿ, ಹಾಸನಾಂಬೆ ದೇವಸ್ಥಾನಕ್ಕೆ ಅವ್ರ ಜೊತೆಲೇ ಹೋಗಿದ್ವಿ. ಲಾಸ್ಟ್ ದರ್ಶನ ಹಾಸನಾಂಬೆಗೆ ಹೋಗಿದ್ವಿ, ನಾವು ಕುಟುಂಬ ಸಮೇತ ಹೋಗಿದ್ವಿ. ತುಂಬ ಸಂತೋಷ ಆಯ್ತು ಅವಾಗ ಅವ್ರ ಜೊತೇಲಿ ಅದೊಂದು ದರ್ಶನನಾದರೂ ಆಯ್ತಲ್ಲ. ಆ ತಾಯಿಗೆ ಗೊತ್ತಿತ್ತೇನೋ ಆಶ್ರಮಕ್ಕೆ ನಾನು ಬರೋಕ್ಕಾಗಲ್ಲ ಅಂತೇನಾದ್ರು ಮನ್ಸಲ್ಲಿ ಗೊತ್ತಿತ್ತೇನೋ, ಆ ದರ್ಶನಕ್ಕೆ ಕರೆಸ್ಕೊಂಡ್ರು, ಜೊತೇಲಿ ದರ್ಶನ ಮಾಡ್ಕೊಂಡು ಬಂದ್ವಿ. ದಿನ ಫೋನ್ ಮಾಡ್ತಾಯಿದ್ವಿ, ನಾನು ಉಮೇಶ್ ಅಣ್ಣ ಮಾತಾಡ್ತಾಯಿದ್ವಿ. ಅಜ್ಜಿ ಬದುಕಿದಾಗಲೇ karnataka ರತ್ನ ಪ್ರಶಸ್ತಿ ತೊಗೋಬೇಕು ಅಂಥೇಳಿ ನಾನು ಲೆಟ್ರ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಅವರೂ ಲೆಟ್ರು ರೆಡಿ ಮಾಡಿದರು. ಬಟ್ ಆಸ್ ಹಾಸ್ಪಿಟ್ಲಲ್ಲಿ ಇದ್ದರು ಅಜ್ಜಿ, ಹಾಗಾಗಿ ನಾವು ಆ ಲೆಟ್ರನ್ನ ಸರ್ಕಾರಕ್ಕೆ ಕೊಡೋಕ್ಕಾಗಲಿಲ್ಲ. ಲೇಟ್ ಆಯಿತು ನಾವು ಕೊಡೋದು. ಅಷ್ಟರಲ್ಲಿ ಅಜ್ಜಿ ಈ ಥರ ಆಯಿತು. ಇವತ್ತು ನಿನ್ನೆ ಒಂದು ಗಲಾಟೆ ನೋಡಿದೆ ಒಂದು ಮಾಧ್ಯಮದಲ್ಲಿ. ಯಾಕಂದರೆ ನಾನು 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 ಅಂತಿದ್ರು. ಈಗ ಇಷ್ಟೋತ್ತರೆಗೂ ಎಲ್ಲರೂ ಇದ್ದೀವಿ ನಾವು, ಇವಾಗವರೆಗೂ ಯಾರೂ ಇಲ್ಲ. ಕೊನೆಗೆ ಉಳ್ಕೊಂಡಿದ್ದ ಮಗ ಒಬ್ಬನೇ ಇಲ್ಲಿ. ಎಲ್ಲರೂ ನಾನು ನಾನು ಅಂದರು, ಲಾಸ್ಟ್ವರೆಗೂ ಇರಬೇಕಲ್ವ, ನೋಡಬೇಕಲ್ವ, ಮಾಡಬೇಕಲ್ವ. ಎಲ್ಲರೂ ಮಾತಾಡಿದ್ರಲ್ಲ, ಎಲ್ಲರೂ ಮಾತಾಡಿದ್ರು, ಯಾರೂ ಹಿಡ್ಕೊಂಡಿರ್ಲಿಲ್ಲ ಬರಬೇಡಿ ಅಂತ. ಲಾಸ್ಟಲ್ಲಿ ಅಜ್ಜಿ ಸೇವೆ ಎಷ್ಟು ಮಾಡಿದ್ರು ಗೊತ್ತಾ ಅವ್ರಿಗೋಸ್ಕರ, ಅವ್ರ ಹೆಂಡ್ತಿ ಮಕ್ಕಳಿಗೆ, ಬಟ್ ಅವ್ರ ಎತ್ತ ತಾಯಿಗೂ ಅವರು ಆ ಸೇವೆ ಮಾಡಲಿಲ್ಲ ಇನ್ನೂ. ಅಜ್ಜಿಗೆ ಅಷ್ಟು ಸೇವೆ ಮಾಡಿದ್ರು. ದಿನ ಸೀರೆ ಉಡ್ಸೋದು, ತಿಂಡಿ ತಿನ್ಸೋದು, ಮಾತ್ರೆ ಕುಡ್ಸೋದು. ಯಾರೇ ಪ್ರಪಂಚದಲ್ಲಿ ಯಾರೇ ಫೋನ್ ಮಾಡಲಿ ಉಮೇಶ್ ಅಣ್ಣಂಗೆ, ಮಾತ್ರೆ ನುಂಗಿಸ್ತಾ ಇರ್ತಾರೆ, ಅದೇ ಟೈಮಲ್ಲಿ ಅದೇ ಟೈಮಲ್ಲಿ ಸೀರೆ ಉಡಿಸ್ತಾ ಇರ್ತಾರೆ, ಏನೋ ಒಂದು ತಿನ್ನಿಸ್ತಾ ಇರ್ತಾರೆ. ಆ ಪದಗಳೇ ಕಿವಿಯಲ್ಲಿ ಕೇಳಿಸ್ತಾ ಇತ್ತು ಹೊತ್ತು ಅವ್ರು ಮಾತಾಡಿದ್ದು ಎಲ್ಲೂ ಕೇಳಿಸ್ತಾ ಇರಲಿಲ್ಲ ನಮಗೆ ಉಮೇಶ್ ಅಣ್ಣಂದು. ಬಟ್ ಹೇಳಬೇಕು ಅಂತಂದರೆ ಮೊನ್ನೆ ಗಲಾಟೆಯಾಗಿ ತುಂಬ ಬೇಜಾರಾಯಿತು. ಬಟ್ ಇವಾಗವರೆಗೂ ಎಲ್ಲರೂ ಇರ್ಬೋದಾಗಿತ್ತು, ಯಾರೂ ಇಲ್ಲ ನೋಡಿ, ಎಲ್ಲರೂ ಹೊರ್ಟೋಗಿದ್ದಾರೆ. ಉಳ್ಕೊಂಡಿದ್ದು ಕೊನೆಗೆ ಮಗ ಒಬ್ಬರೇ. ಯಾಕೆಂದರೆ ಅವತ್ತೂ ಕಷ್ಟದಲ್ಲಿ ಮಗನೇ ಇದ್ದಿದ್ದು, ಇವತ್ತೂ ಕಷ್ಟದಲ್ಲಿ ಮಗನೇ ಇರೋದು. ಮಾತಾಡೋರು ಏನು ಬೇಕಾದ್ರೂ ಮಾತಾಡ್ಬೋದು, ಸಮಯ ಇದೊಂದು ಮಾತಾಡೋಕೆ ಅವಕಾಶ ಇರುತ್ತೆ. ದಯವಿಟ್ಟು ಯಾರು ಹೋದ್ಮೇಲೆ ತಪ್ಪಾಗಿ ಮಾತಾಡ್ಬೇಡಿ. ಇರ್ಬೇಕಾದ್ರೆ ನೀವು ನುಗ್ಬೇಕಾಗಿತ್ತು, ಬರಬೇಕಾಗಿತ್ತು ಎಲ್ರೂ. ಯಾರೂ ಬರಬೇಡಿ ಅಂತ ಯಾರನ್ನೂ ಬಾಗ್ಲಾಕಿರ್ಲಿಲ್ಲ, ನೀವು ಯಾರೂ ಬರಲಿಲ್ಲ ಅಷ್ಟೇನೆ. ಬಟ್ ನೋಡಿ ಇವತ್ತು ಮಾತಾಡಿದ್ರಿ ಹೊಟ್ಟೋದ್ರಿ ಅಷ್ಟೇ ತಾನೇ. ಬಟ್ ಇವಾಗವರೆಗೂ ಯಾಕಿರ್ಲಿಲ್ಲ ನೀವು? ಇರ್ಬೋದಾಗಿತ್ತಲ್ವಾ? ಇದ್ದು ಎಲ್ಲ ಎಲ್ಲ ಮುಂದುವರಿಸಿ ಎಲ್ಲ ಮಾಡಿ ಮನೆಗೆ ಹೋಗಿ ದೀಪ ನೋಡಿ ಎಲ್ಲವೂ ಮಾಡ್ಬೇಕಲ್ವಾ? ಸತ್ ಮನೇಲಿ ಎಲ್ಲರೂ ದೀಪ ನೋಡ್ತಾರೆ, ನೀವ್ಯಾಕೆ ಎಲ್ಲರೂ ಹಾಗೆ ಹೋದ್ರಿ? ಏನು ಅರ್ಜೆಂಟ್ ಇತ್ತು? ಈಗ ನಿಮಗೆ ಸತ್ತ ಮೇಲೆ ಒಂದು ದೀಪ ನೋಡೋಕ್ಕೂ ನಿಮಗೆ ಟೈಮ್ ಇಲ್ಲ ಅಂದರೆ ಹಾಸ್ಪಿಟ್ಲಲ್ಲಿ ಇದ್ದಾಗ ಬಂದು ಏನು ನೋಡ್ತಾ ಇದ್ರಿ ನೀವು? ದಯವಿಟ್ಟು ಇಷ್ಟರಲ್ಲೇ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಒಬ್ಬರ ಬಗ್ಗೆ ಕೇವಲವಾಗಿ ಮಾತಾಡ್ಬೇಡಿ. ಇದೇ ಹತ್ತು ವರ್ಷಕ್ಕೆ ಮುಂಚೆ ಅಜ್ಜಿನ ಎಲ್ಲೂ ತೋರಿಸಿರ್ಲಿಲ್ಲ. ಉಮೇಶ್ ಅಣ್ಣ ಪ್ರತಿಯೊಂದು ಕಡೆನೂ ಎಲ್ಲ ಕಡೆನೂ ಕರ್ಕೊಂಡು ಬಂದು ಕರ್ಕೊಂಡೋಗಿ ಫಂಕ್ಷನ್ಗಳಿಗೆ ಕರ್ಕೊಂಡು ಬಂದು ಕರ್ಕೊಂಡೋಗಿ ಎಲ್ಲ ಮಾಡಿದ್ರಕ್ಕೆ ಇವತ್ತೊಂದು ಮಟ್ಟಕ್ಕೆ ಅಜ್ಜಿನ ತಗೊಂಡು ಬಂದರು. ಖುಷಿ ಆಗತ್ತೆ ಉಮೇಶ್ ಅಣ್ಣನ ಬಗ್ಗೆ. ನನಗೇನು ಅವ್ರ ಜೊತೆಲಿ ಹುಟ್ಟಿಲ್ಲ, ಆದರೂ ಕೆಲವು ಸತ್ಯಗಳು ಕಣ್ಣಲ್ಲೇ ಇರುತ್ತೆ. ಮತ್ತು ಇನ್ನೊಂದು ವಿಡಿಯೋಗಳನ್ನ ನೋಡಿದ್ದೀನಿ, ಇದನ್ನ ರಾಜ್ಯ ಜನತೆಗೆ ಗೊತ್ತಾಗಬೇಕು. ದಯವಿಟ್ಟು ಇವತ್ತು ಯಾರು ಕೆಟ್ಟದ ಅಣ್ಣ ಒಂದು ನಿಮಿಷ ಅಣ್ಣ, ಯಾರು ಕೆಟ್ಟದಾಗ ಮಾತಾಡ್ತಾ ಇದ್ದೀರಾ ಅವ್ರ ಬಗ್ಗೆ ಅಜ್ಜಿ ಹೇಳಿದಾರೆ, ಒಂದಷ್ಟು ವಿಡಿಯೋಗಳಿದೆ. ಉಮೇಶ್ ಅಣ್ಣ ಬಿಟ್ಬಿಟ್ರೆ ಐದು ನಿಮಿಷಕ್ಕೆ ಮರ್ಯಾದೆ ಹೋಗ್ಬಿಡುತ್ತೆ. ದಯವಿಟ್ಟು ಇವತ್ತಿಗೆ ನಿಲ್ಲಿಸ್ಬಿಡಿ ಮಾತಾಡೋದನ್ನ, ಬೇರೆ ಎಲ್ಲೂ ಮಾತಾಡೋಕೆ ಹೋಗ್ಬಿಡಿ. ಅಜ್ಜಿ ಅಜ್ಜಿ ಬಾಯಲ್ಲೇ ಹೇಳಿರೋಂಥ ವಿಡಿಯೋಗಳಿದೆ. ಉಮೇಶ್ ಅಣ್ಣ ಮನ್ಸು ಮಾಡಿದ್ರೆ ಒಂದು ಸೆಕೆಂಡ್ಗೆ ಬಿಡ್ಬೋದು, ಆದರೆ ತಾಳ್ಮೆಯಿಂದ ಇದ್ದಾರೆ. ಯಾಕೆ ಹೇಳಿ? ಅಜ್ಜಿ ದಾರಿಲಿ ನಡಿಬೇಕು ಅಂತಾನೆ ತಾಳ್ಮೆಯಿಂದ ಇದ್ದಾರೆ. ದಯವಿಟ್ಟು ಇದ್ರ ಮುಖಾಂತರ, ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀನಿ, ಇನ್ನೆಲ್ಲೂ ಕೆಟ್ಟದಾಗ ಮಾತಾಡೋಕೆ ಹೋಗ್ಬೇಡಿ, ನಿಮ್ಮ ಮರ್ಯಾದೆನ ನೀವೇ ಕಳ್ಕೊಳಕ್ ಹೋಗ್ಬೇಡಿ. ಜೊತೆಲಿ ನಿಂತ್ಕೊಳ್ಳಿ, ಇವತ್ತು ಎಲ್ಲೂ ಹೋಗಿಲ್ಲ, ಇವತ್ತು ನಿಂತ್ಕೊಳ್ಳಿ. ಅವತ್ತು ನಿನ್ನೆ ಮಾತಾಡಿದವ್ರು ಇವತ್ತು ಯಾರಿದ್ದಾರೆ ಅಂತ ಗೊತ್ತಾಗ್ಬೇಕು, ಯಾರೂ ಇಲ್ಲ. ಯಾಕೆ ಇವತ್ತು ಯಾರಾದರೂ ಹಿಡ್ಕೊಂಡಿದ್ರ ನಿಮಗೆ ಮಣ್ಣು ಹಾಕ್ಬೇಡಿ ಅಂತಂದ್ರ, ಪೂಜೆ ಮಾಡಬೇಡಿ ಅಂದ್ರ? ಯಾರು ಏನೋ ಅಂದಿಲ್ವಲ್ಲ, ಮನೆಗೆ ಬರಬೇಡಿ ಅಂತಂದಿದ್ರ? ನೀವೇ ಹೊಟ್ಟೋದ್ರಿ ಅಷ್ಟೇ. ಬಂದ್ರಿ, ಚಪ್ಪಲ ತೀರಿಸ್ಕೊಂಡ್ರಿ, ಮಾತಾಡಿದ್ರಿ, ಹೋದ್ರಿ. ಅವತ್ತು ಇದೇ ಮಾಡಿದ್ ನೀವು. ನೀವು ಯಾರೂ ಬರಲೇ ಇಲ್ಲ ನೋಡೋಕ್ಕೆ. ನೀವು ಬಂದಿದ್ರೆ ಚೆನ್ನಾಗಿರ್ತಿತ್ತು. ನನ್ನ ಕುಟುಂಬ, ನನ್ನ ಮನೆ, ನನ್ನ ನನ್ನ ಅಜ್ಜಿ, ನಮ್ಮ ತಮ್ಮನ ಹೆಂಡತಿ, ಅಣ್ಣನ ಹೆಂಡತಿ ಅಂತ ಎಲ್ಲರೂ ನುಗ್ಬೋದಾಗಿತ್ತಲ್ಲ. ಯಾರೂ ನುಗ್ಬೇಡ್ಲೆ ನುಗ್ಲಿಲ್ಲ. ಬಟ್ ದಯವಿಟ್ಟು ನಿಮ್ಮ ಬಗ್ಗೆ ಎಲ್ಲ ಅಜ್ಜಿನೇ ಮಾತಾಡಿರೋದಿದೆ, ಎಚ್ಚರ ಇಟ್ಕೊಂಡು ದಯವಿಟ್ಟು ಮಾತಾಡಿ. ಉಮೇಶ್ ಅಣ್ಣನ ಹತ್ರ ಪ್ರತಿಯೊಂದು ಇದೆ, ಅದಕ್ಕೆ ಅವರು ಆ ತಾಳ್ಮೆಯಿಂದ ಕೂತಿದ್ದಾರೆ ಇವತ್ತು. ಅವ್ರಿಗೆ ಒಳ್ಳೇದಾಗ್ಲಿ, ಮುಂದೆ ಇದೇ ಥರ ಎಲ್ಲ ನಡ್ಸ್ಕೊಂಡು ಹೋಗ್ಲಿ ಉಮೇಶ್ ಅಣ್ಣ ಅಂತ ಕೇಳ್ಕೊತೀನಿ. ಮೇಡಮ್. ಪರಮೇಶ್ವರ್ ಸರು ಮೊನ್ನೆ ಹಾಸ್ಪಿಟ್ಲಿಗೆ ಬಂದಿದ್ರಂತೆ. ಬೆಳಗ್ಗೆ ನಾವು ಕುತ್ಕೊಂಡು ಮಾತಾಡ್ತಾ ಇದ್ದೆ, ಸರ್ ನೋಡಿ, ನೀವು ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ಒಂದು ತಾಯಿಗೆ ಎಷ್ಟು ನೋಡ್ಕೋಬೇಕೋ ಅಷ್ಟು ನೀವು ನೋಡ್ಕೊಂಡಿದ್ದೀರಿ. ಅವ್ರ ಮನೆಗೆ ಹೋದ್ರೆ ಇಡೀ ಮನೆ ತುಂಬ ಪರಮೇಶ್ವರ್ ಸರ್ ಫೋಟೋನೇ ಇದೆ. ಜಾಸ್ತಿ ಅಷ್ಟು ಅವ್ರ ಜೊತೆ ಟೈಮ್ಗಳನ್ನ ಕಳೆದಿದ್ದಾರೆ, ಅವ್ರ ಹತ್ರ ಮಾತಾಡೋದಾಗ್ಲಿ ಕಥೆ ಆಡೋದಾಗ್ಲಿ ಅವ್ರ ಜೊತೆ ಅಷ್ಟು ಇನ್ವಾಲ್ವ್ ಆಗಿದ್ದಾರೆ. ಹೋದ ಜನ್ಮದಲ್ಲಿ ಏನಾದರೂ ನೀವು ಮಗ ಆಗಿದ್ರೇನೋ ಸರ್ ಅಂತ ಕೇಳಿದೆ ನಾನು ಬೆಳಗ್ಗೆ ಕೇಳಿದೆ ಆ ಮಾತನ್ನ. ಏನೋ ಅಮ್ಮ ಗೊತ್ತಿಲ್ಲ, ಏನೋ ಅವರು ಒಳ್ಳೆತನ ಇಲ್ಲಿವರೆಗೂ ನಮಗೆ ಕರೆಸಿದೆ ಅಂತ ಹೇಳಿದ್ರು. ಮೊನ್ನೆ ಹಾಸ್ಪಿಟ್ಲಿಗೆ ಹೋದಾಗ್ಲೂ ಹೇಳಿದ್ರು, ಅವರೇ ಹೇಳಿದ್ರು, ಕಣ್ಣಲ್ಲಿ ನೀರು ಬಂತು, ಸಾಲುಮರದ ತಿಮ್ಮಕ್ಕ ಅವ್ರ ಕಣ್ಣಲ್ಲಿ ನೀರು ಬಂತು, ಅಜ್ಜಿ ಕಣ್ಣಲ್ಲಿ ನಾನೇ ಕಣ್ಣೀರು ಒರೆಸ್ದೆ, ನನಗೂ ತಡ್ಕೊಳಕ್ಕಾಗಿಲ್ಲ, ನನ್ನ ಕಣ್ಣಲ್ಲೂ ನೀರು ಬಂತು. ನಾನೇ ಅಳಬೇಡಿ ಅಂತ ಹೇಳಿದೆ, ಯಾಕಂದರೆ ಅಜ್ಜಿಗೆ ಗೊತ್ತಾಯ್ತೇನೋ ನೆಕ್ಸ್ಟು ನಾನು ಅವರು ಬದುಕಿದ್ದಾಗ ಬರಲ್ಲ ಅಂತ ಏನಾದರೂ ಗೊತ್ತಾಯ್ತೋ ಏನೋ ಗೊತ್ತಿಲ್ಲ. ಪರಮೇಶ್ವರ್ ಸರ್ಗೂ ನೋಡಿ ಅದೇ ಎರಡು ದಿನಕ್ಕೆ ಮುಂಚೆ ಹೋಗಿ ನೋಡ್ಕೊಂಡು ಹೋಗಿದ್ದಾರೆ. ಆ ಕಣ್ಣಲ್ಲಿ ಅವರೂ ನೀರು ತುಂಬಿಕೊಂಡು ಆ ತಾಯಿ ಕಣ್ಣೀರು ಒರೆಸೋಗಿದ್ದಾರೆ, ನಾನು ಮಗನಾಗಿರ್ತೀನಿ ಅಂತ. ದಯವಿಟ್ಟು ಇವತ್ತವರೆಗೂ ಈ ಕ್ಷಣದವರೆಗೂ ಈಶ್ವರ್ ಸರ್ಗೂ ನನ್ನ ಕಡೆಯಿಂದ ಒಂದು ಪುಟ್ಟ ಕಲಾವಿದೆಯಿಂದ ಧನ್ಯವಾದಗಳು ಸರ್. ಒಂದು ಕ್ಷಣನೂ ಎಲ್ಲೂ ನೀವು ಹೋಗ್ದಂಗೆ ಹೆತ್ತ ತಾಯಿಗೆ ಏನು ಮಾಡಬೇಕೋ ಪ್ರತಿ ಒಂದು ಕೆಲಸನೂ ನೀವು ನಿಂತ್ಕೊಂಡು ಮಾಡಿದ್ದೀರಾ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಪರಮೇಶ್ವರ್ ಸರ್ ನಿಮಗೂ ಅಷ್ಟೇ, ಇಡೀ ನಮ್ಮ ಸರ್ಕಾರಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.